ಪ್ರೀತಿಯ ಕತೆ ಎಲ್ಲವೂ ನಗುಗಳಿಂದ ಶುರುವಾಗುತ್ತದೆ. ಎದುರು ನೋಡದೆ ಕಳೆಯುವ ಕ್ಷಣಗಳು, ಕಣ್ಣಲ್ಲಿ ಹೊಳೆದ ಬೆಳಕು, ಹೃದಯಕ್ಕೆ ಮೊಟ್ಟ ಮೊದಲ ಬಾರಿ ಬಂದ ಕಂಪನ, ಎಲ್ಲವೂ ಸುಂದರವಾಗಿತ್ತು, ಕನಸಿನಂತೆ. ಪ್ರೀತಿ ಕೊನೆಗೊಂಡ ಬಳಿಕ ನೋವು ಮಾತನಾಡುವುದಿಲ್ಲ, ಆದರೆ ಕಣ್ಣೀರು ಹೇಳದೇ ಬರುವ ಸಾವಿರ ಕತೆಗಳಿಗೆ ಸಾಕ್ಷಿ. ಒಮ್ಮೊಮ್ಮೆ ನಾವು ಕೇಳಿಕೊಳ್ಳುತ್ತೇವೆ, ನಾವು ತಪ್ಪಿದ್ದೆಲ್ಲಿ? ಆದರೆ ಉತ್ತರಗಳನ್ನು ಗಾಳಿ ಕದ್ದೊಯ್ಯುತ್ತದೆ. ಹೃದಯ ಒಡೆದಾಗ ಶಬ್ದ ಕೇಳಿಸಲು ಆಗೋದಿಲ್ಲ, ಆದರೆ ಒಳಗಿಂದ ಒಳಗೆ ಏನೋ ಚೂರು ಚೂರಾಗಿ ಬಿದ್ದಂತೆ ಅನಿಸುತ್ತದೆ. ಅವಳು ಅಥವಾ ಅವನು ನಮ್ಮ ಬದುಕಿನಲ್ಲಿ ಇಲ್ಲ ಅನ್ನೋ ಅರಿವೇ ಉಸಿರಾಟಕ್ಕೂ ಕಷ್ಟ ತಂದರೆ ಆಶ್ಚರ್ಯವಿಲ್ಲ. ರಾತ್ರಿ ಹಾಸಿಗೆಯಲ್ಲಿ ಮಲಗಿದ್ದರೆ ನೆನಪುಗಳು ಬಂದು ಕುಳಿತುಕೊಳ್ಳುತ್ತವೆ. ಬೆಳಗ್ಗೆ ಕಣ್ಣು ತೆರೆದರೆ ಹಾಸಿಗೆಯ ಎರಡೂ ಬದಿಯ ಖಾಲಿತನ ಹೃದಯಕ್ಕೆ ತಣ್ಣನೆಯ ಕತ್ತರಿ ಹಾಕಿದಂತೆ ಆಗುತ್ತದೆ. ಮಾತು ಆಡೋ ಮಂದಿ ಇದ್ದರೂ ಅರ್ಥ ಮಾಡಿಕೊಳ್ಳೋ ಜನ ಇಲ್ಲ. ನೋವನ್ನೇ ತೋರಿಸೋಕೆ ಬಯಸಿದರೂ ಯಾರಿಗೂ ಹೇಳಲಾಗದಷ್ಟು ಆಳವಾಗಿರುತ್ತೆ ಆ ನೋವು. ಆದರೆ ಇಲ್ಲಿ ಕಥೆ ಮುಗಿದಿಲ್ಲ. ಹೃದಯಕ್ಕೆ ಕೇಳು, ಏನು ನಿನ್ನನ್ನು ಮುರಿದದ್ದು? ಪ್ರೀತಿಯೇ ಅಥವಾ ಕನಸುಗಳು ತಲ್ಲಣಗೊಂಡದ್ದೇ? ಬಹುಶಃ ಉತ್ತರ ಒಂದೇ, ಅವರು ಹೋಗಿಬಿಟ್ಟರು. ಆದರೆ ನಾನೇನು ಮಾಡಲಿ ಈಗ? ಕೇಳು, ನಿನಗಿನ್ನೂ ಬದುಕು ಮುಂದುವರಿಸಲು ಕಾರಣ ಇದೆ. ಈ ನೋವನ್ನು ಮರೆಮಾಡಲು ಬೇಡ. ಅಳು ಬರುತ್ತಿದ್ದರೆ ಮನಸ್ಸು ಹಗುರ ಆಗುವವರೆಗೂ ಅತ್ತು ಬಿಡು. ಹೃದಯ ಕವಿದಿದ್ದರೆ ಕಣ್ಣೀರು ಬೀಳಲಿ, ಹೃದಯ ತಂಪಾಗಲಿ, ಸ್ವಚ್ಛವಾಗಲಿ. ಆದರೆ ನಾಳೆಯ ಬೆಳಿಗ್ಗೆಯನ್ನು ಅದೇ ಕಣ್ಣಿನಿಂದ ನೋಡುವ ಧೈರ್ಯವನ್ನು ಇಟ್ಟುಕೋ. ಒಂದು ದಿನ ಕಣ್ಣೀರೇ ನಿನ್ನ ಶಿಕ್ಷಕನಾಗುತ್ತಾನೆ. ಯಾರು ನಿನಗೆ ಸೂಕ್ತರು ಎಂಬುದನ್ನು ತಿಳಿಸುತ್ತದೆ. ಯಾರು ನಿನ್ನ ಕೈ ಬಿಟ್ಟರೂ ಎಲ್ಲವನ್ನಾದು ಕಲಿಸುತ್ತದೆ. ಹೃದಯ ತುಂಡಾಗಿದ್ದರೂ ಬಡಿತ ನಿಲ್ಲಲಿಲ್ಲ ಎಂದರೆ ನಿನ್ನೊಳಗಿನ ಶಕ್ತಿ ಇನ್ನೂ ಜೀವಂತ. ಹೌದು, ನೀನು ಬಿದ್ದಿದ್ದರೂ ಮತ್ತೆ ಏಳುವ ಸಾಮರ್ಥ್ಯ ನಿನ್ನದೇ. ಬಹುಶಃ ಪ್ರೀತಿ ಸೋತಿರಬಹುದು, ಆದರೆ ನೀನು ಸೋತಿಲ್ಲ. ನಿನ್ನ ಬದುಕಿಗೆ ಮತ್ತೆ ಬಣ್ಣ ಹಚ್ಚಲಿಕ್ಕೆ ಇಲ್ಲಿ ಕೆಲವು ಸಣ್ಣ ಹೆಜ್ಜೆಗಳು. ಮೊದಲು ನಿನ್ನನ್ನು ನೀನೇ ಕಾಪಾಡು. ಅವರು ಮಾಡದ ಕಾಳಜಿಯನ್ನು ನೀನೇ ನಿನಗೆ ಮಾಡಿಕೊ. ಒಳ್ಳೆಯ ಊಟ ತಿನ್ನು, ಕಣ್ತುಂಬ ನಿದ್ದೆ ಮಾಡು. ನಿನ್ನ ಆರೋಗ್ಯ ನಿನ್ನ ಮೊದಲ ಜವಾಬ್ದಾರಿ. ಹೊಸದಾಗಿ ಏನನ್ನಾದರೂ ಕಲಿತುಕೋ. ಹೊಸ ಗಿಟಾರ್, ಹೊಸ ಲ್ಯಾಂಗ್ವೇಜ್, ಜಿಮ್, ಜಾಬ್, ಟ್ರಾವೆಲ್, ಪ್ರತಿಯೊಂದು ಹೊಸತನವೂ ನಿನ್ನ ಬದುಕಿಗೆ ಜೀವ ತುಂಬುತ್ತದೆ. ಸೋತು ಬಿದ್ದ ನಿನ್ನ ಕನಸುಗಳನ್ನು ಮತ್ತೆ ಎತ್ತಿ ನಿಲ್ಲಿಸು. ಅವರ ಜೊತೆಗೆ ನೋಡಿದ ಫ್ಯೂಚರ್ ಹೋದರೂ ನಿನ್ನ ಫ್ಯೂಚರ್ ಇನ್ನೂ ಜೀವಂತ. ಮರುಬರೆ. ಯಾರಿಗಾದರೂ ನಿನ್ನ ನೋವನ್ನು ಹೇಳು. ಮೌನವೇ ದೊಡ್ಡ ಶತ್ರು. ಹಂಚಿಕೊಂಡ ನೋವು ಅರ್ಧದಷ್ಟು ಕಡಿಮೆಯಾಗುತ್ತದೆ. ನಿನ್ನ ಮೌಲ್ಯವನ್ನು ಅರಿತುಕೋ. ಯಾರಾದರೂ ಹೋದರೇನು, ನಿನ್ನ ಹೃದಯ ಮೌಲ್ಯವು ಅವರು ಬಿಟ್ಟು ಹೋಗುವುದರಿಂದ ಎಂದಿಗೂ ಕಡಿಮೆಯಾಗುವುದಿಲ್ಲ.
ಒಂದು ದಿನ ಹಿಂತಿರುಗಿ ನೋಡಿದಾಗ ಈ ನೋವೇ ನಿನ್ನನ್ನು ಬೆಳೆಸಿದೆ ಅನ್ನೋದು ಗೊತ್ತಾಗುತ್ತದೆ. ಇಂದು ನೀನು ಒಂಟಿ, ಮುರಿದ ಖಾಲಿಯಾದ ಹೃದಯ, ಇರಲಿ ಬಿಡು. ಆದರೆ ನಾಳೆ ನಿನ್ನ ಕತೆ ಮತ್ತೊಬ್ಬರ ಹೃದಯಕ್ಕೆ ಮಾದರಿಯಾಗಬಹುದು, ಸ್ಫೂರ್ತಿಯಾಗಬಹುದು. ಪ್ರೀತಿಯು ಮುಗಿದರೂ ಬದುಕು ಮುಗಿದಿಲ್ಲ. ಹೃದಯ ಒಡೆದಿದ್ದರೂ ಧೈರ್ಯ ಇನ್ನೂ ಇದೆ ನಿನ್ನೊಳಗೆ. ನೆನಪಿರಲಿ, ಪ್ರೀತಿಯಲ್ಲಿ ಸೋಲುವುದು ದೌರ್ಬಲ್ಯವಲ್ಲ, ಸೋಲಿನ ಬಳಿಕ ಎದ್ದು ನಿಲ್ಲುವುದೇ ನಿನ್ನ ಗೆಲುವು. ನಡೆ, ನಿಧಾನವಾದರೂ ಪರವಾಗಿಲ್ಲ. ಒಂದು ದಿನ ನೀನೇ ನಿನ್ನನ್ನು ಅಭಿನಂದಿಸುತ್ತೀಯ, ಅಂದು ಮುರಿದರೂ ನಾನು ಇಂದು ಗೆದ್ದೆ ಎಂದು. ಪ್ರೇಮ ಮುರಿದವರ ಹೃದಯದ ಶಬ್ದ, ಮಾತಿನಲ್ಲಿ ಹೇಳಲಾಗದ ನೋವಿನ ಪಯಣ, ಮತ್ತೊಮ್ಮೆ ಬದುಕನ್ನು ಹಿಡಿದಿಟ್ಟುಕೊಳ್ಳುವ ಧೈರ್ಯದ ಆರಂಭ. ಎಂಥದ್ದೇ ನೋವಿದ್ದರೂ ಕಾಲವೇ ಅದಕ್ಕೆ ಔಷಧಿ. ಕಾಲದೊಂದಿಗೆ ಎಲ್ಲವೂ ಬದಲಾಗುತ್ತದೆ. ಚಳಿಗಾಲದಲ್ಲಿ ಎಲೆ ಉದುರಿ ಬೋಳಾದ ಮರಗಳು ವಸಂತ ಕಾಲದಲ್ಲಿ ಮತ್ತೆ ಚಿಗುರಿ ಹೂವನ್ನು ಬಿಡಲೇಬೇಕು. ಬೇಸಿಗೆಯಲ್ಲಿ ಆವಿಯಾಗಿ ಬರಡಾದ ಕೆರೆಕಟ್ಟೆಗಳು ಮಳೆಗಾಲದಲ್ಲಿ ಮತ್ತೆ ತುಂಬಿ ಹರಿಯಲೇಬೇಕು. ಅಮಾವಾಸ್ಯೆಯ ಕರಾಳ ರಾತ್ರಿ ಕಳೆದು ಹುಣ್ಣಿಮೆ ಬೆಳದಿಂಗಳು ಬರಲೇಬೇಕು. ಕತ್ತಲೆಯ ರಾತ್ರಿ ಎಂದು ಬದುಕಿಗೆ ವಿದಾಯ ಹೇಳಿದರೆ ಉದಯಿಸುವ ಸೂರ್ಯನನ್ನು ಕಳೆದುಕೊಳ್ಳುತ್ತೇವೆ. ಇರುವುದು ಒಂದೇ ಬದುಕು. ಯಾರೋ ಒಬ್ಬರಿಗಾಗಿ ಬದುಕನ್ನು ಮುಡಿಪಾಗಿಡಬೇಡಿ, ಅವರಿಗಾಗಿ ಕೊರಗಬೇಡಿ. ನಿಮಗಾಗಿ ಬದುಕಿ, ನಿಮ್ಮನ್ನು ಪ್ರೀತಿಸುವವರಿಗಾಗಿ ಬದುಕಿ. ಪ್ರತಿ ಯಶಸ್ಸಿನ ಹಿಂದೆ ಒಂದು ನೋವಿನ ಕಥೆ ಇರುತ್ತದೆ. ನಿಮ್ಮ ಈ ನೋವೇ ಮುಂದೆ ಸಾಧನೆಯ ಮೆಟ್ಟಿಲಾಗಬಹುದು. ಮನಸ್ಸನ್ನು ಕೊಂಚ ಬದಲಾಯಿಸಿ, ಸಾಧನೆಯ ಹಾದಿ ತೋರಿಸಿ. ಯಶಸ್ಸಿನ ಶಿಖರದಲ್ಲಿ ನಿಂತು ಹಿಂದಿರುಗಿ ನೋಡಿದಾಗ ಈ ನೋವೆಲ್ಲ ಶೂನ್ಯ ಎನಿಸಬಹುದು. ಕಾಲ ಎಲ್ಲವನ್ನ ಸರಿ ಮಾಡುತ್ತದೆ. ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ.